ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳೆಲ್ಲ ಮನೇಲೇ ಇರ್ತಾರೆ, ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವತ್ತು ಸಂಡೇ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈವ್ ಟು ಏಯ್ಟ್ ಓ ಕ್ಲಾಕ್ವರೆಗೂ ಏನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಫಸ್ಟಿಗೆ ನಾನಿಲ್ಲಿ ಎರಡು ಗಿಡಗಳು ತೊಗೊಂಬಂದಿದ್ದೆ. ಅದನ್ನು ಇದನ್ನು ಮಾಡಿದ್ದಿಲ್ಲ, ನಾನು ಪಾಟ್ಗೆ ಹಾಕಿದ್ದಿಲ್ಲ. ಹಾಗಾಗಿ ಇವಾಗ ಒಂಚೂರು ಮಣ್ಣೆಲ್ಲ ನೀಟಾಗಿ ಮಾಡಿಕೊಂಡು ಅವು ಎರಡು ಗಿಡಗಳನ್ನ ಪಾಟಲ್ಲಿ ಹಾಕೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ.
ಅಷ್ಟು ಡೀಪ್ ಹೋಗ್ಬೇಡ.
ಈ ಗಿಡಗಳೆಲ್ಲ ಬೆಳೆಸೋಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಏನೋ ಫ್ಲವರಿನವಾಗಲಿ ಅಥವಾ ಈ ಥರ ಶೋ ಗಿಡಗಳು ತುಂಬ ಚೆನ್ನಾಗಿ ಇರುತ್ತೆ, ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೂ. ಯಾರಿಗೆ ತಾನೇ ಇಷ್ಟ ಆಗಲ್ಲ, ಗ್ರೀನ್ ಗ್ರೀನ್ ಆಗಿದ್ದರೆ ಮನೆಯಲ್ಲೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ಈ ಥರ ಹೊರಗೆ ಸ್ಪೇಸು ಸ್ವಲ್ಪ ಕಡಿಮೆನೇ ಇದೆ. ಆಮೇಲೆ ಯಾವುದೇ ಥರದ ಫ್ಲವರ್ಗಳು ಸಣ್ಣ ಸಣ್ಣ ಪಾಟಲ್ಲಿ ಹಾಕುವಂಥ ಫ್ಲವರ್ಗಳು ತೊಗೊಂಬಂದು ಎಷ್ಟೋ ಸಲ ಹಾಕಿದ್ದೀನಿ. ಬಟ್ ಅವು ಯಾವುವು ತುಂಬ ದಿನ ಇರೋದಿಲ್ಲ. ಇದು ಗುಲಾಬಿದಾಗಿರ್ಬೋದು, ಆಮೇಲೆ ಬಟ್ಲು ರೋಸ್ ಅಂತ ಬರುತ್ತೆ ಸಣ್ಣ ಸಣ್ಣದು, ಆ ಥರ ಆಗಿರ್ಬೋದು. ಅದೆಲ್ಲ ತಂದು ಹಾಕಿದ್ದೆ ಫಸ್ಟೆಲ್ಲ. ಅದು ಯಾವುದು ಚೆನ್ನಾಗಿ ಬರಲೇ ಇಲ್ಲ ಗಿಡಗಳು. ತುಂಬ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಬಂದು ಹಾಕಿದೆ, ಅದು ಯಾವುದು ಚೆನ್ನಾಗಿ ಬರಲೇ ಇಲ್ಲ. ಹಾಗಾಗಿ ನಾನು ಅದ್ರ ಬದಲಾಗಿ ಈ ಥರ ಹಂಗೆ ಈ ಥರ ಶೋ ಗಿಡಗಳು ಮಾತ್ರ ತೊಗೊಂಬಂದಿರ್ತೀನಿ. ಕೆಳಗಡೆ ನೆಲದ ಮೇಲೆ ಅಂದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಇದು. ಬಟ್ ನಾನಿಲ್ಲಿ ನಮ್ಮ ಮೇಲ್ಗಡೆ ಇರೋದ್ರಿಂದ ಪಾಟಲ್ಲಿ ಮಾತ್ರ ಹಾಕೋದು. ನೋಡಿ, ಇವೆಲ್ಲ ತುಂಬ ಚೆನ್ನಾಗಿದೆ ಇವೆಲ್ಲ ಗಿಡಗಳು. ಶೋ ಗಿಡ ಮಾತ್ರ ನಾನಿಲ್ಲಿ ಹಾಕಿರೋದು. ಈ ಗಿಡ ಇದೆಯಲ್ಲ, ಇದು ಮಾತ್ರ ಎಂಟು ವರ್ಷದಿಂದ ಹಾಗೇ ಇದೆ. ಇದಕ್ಕೆ ಜಾಸ್ತಿ ಮಣ್ಣನ್ನು ಸಹ ಹಾಕಿಲ್ಲ, ಏನಿಲ್ಲ. ಸ್ವಲ್ಪ ಮಣ್ಣು ಹಾಕಿ ಹಚ್ಚಿದ್ದದು ಫಸ್ಟ್ ಗಿಡ. ಅದು ಎಂಟು ವರ್ಷದಿಂದ ಹಾಗೇ ಇದೆ. ಅದರಲ್ಲೇ ಒಂದು ತುಳಸಿ ಗಿಡ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ನೀಟಾಗಿದೆ ಗಿಡಗಳೆಲ್ಲ. ಆಮೇಲೆ ಈ ಥರ ಎಲ್ಲ ಹಣ್ಣಾಗಿರುವಂಥ ಅಥವಾ ಒಣಗಿರೋ ಎಲೆಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದರೆ ಯಾವಾಗಲೂ ಇನ್ನೂ ಅವು ಗಿಡಗಳು ಹೊಸದಾಗಿ ಬೆಳವಣಿಗೆಗೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಈ ಥರ ಹಣ್ಣಾಗಿರೋದು ಅಥವಾ ಒಣಗಿರೋ ಎಲೆಗಳನ್ನು ತೆಗಿತಾ ಇರ್ತೀನಿ. ಹಾಗಾಗಿ ಪಾಟೆಲ್ಲ ಕ್ಲೀನ್ ಇರುತ್ತೆ. ಮತ್ತು ಸಂಜೆ ಮಗಳು ಮನೇಲೇ ಇರ್ತಾರಲ್ಲ, ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲೇ ಇರ್ತಾರೆ, ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಿರ್ತಾಳೆ. ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನ ಹೇಳ್ತಾ ಇರ್ತೀನಿ ಮನೆಯಲ್ಲಿ. ಯಾಕಂದರೆ ಕಲ್ತಿರಬೇಕು ಹೆಣ್ಮಕ್ಳು ಎಲ್ಲನೂ. ಕಸ ಗುಡಿಸೋದಾಗಿರಲಿ ಅಥವಾ ಒಂಚೂರು ಪಾತ್ರೆಗಳು ತೊಳೆಯೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು ಫ್ರೀ ಇದ್ದಾಗ ಮಾಡಲಿ, ಕಲೀಲಿ ಅಂತ ಹೇಳಿ ಹೇಳಿರ್ತೀನಿ.
ಇವಾಗ ಪಾತ್ರೆಗಳು ಸ್ವಲ್ಪ ಇರುತ್ತೆ ಅಷ್ಟೇ. ಸಾಯಂಕಾಲ ಮಧ್ಯಾಹ್ನ ಊಟ ಮಾಡಿದ್ದಷ್ಟೇ ತಟ್ಟೆಗಳು, ಒಂದು ನಾಲ್ಕು ತಟ್ಟೆಗಳು, ಟೀ ಕುಡಿದ ಕಪ್ ಅಷ್ಟೇ ಇರುತ್ತೆ. ಅವಿಷ್ಟು ತೊಳ್ಕೊಂಡು ಸ್ವಲ್ಪ ಗ್ಯಾಸಿನ ಕಟ್ಟೆ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮುಗಿದ್ರೆ ಅಷ್ಟೇ ಆಯಿತು ಕೆಲಸ. ನಾನು ನೋಡ್ತಾ ಇದ್ದರೆ ಜಾಸ್ತಿ ಪಾತ್ರೆಗಳು ಇಟ್ಕೊಳಲ್ಲ ನಾನು ಮನೆಯಲ್ಲಿ, ಅಂದರೆ ಡೈಲಿ ಯೂಸ್ಗೆ ಪಾತ್ರೆಗಳನ್ನ ಜಾಸ್ತಿ ಯೂಸ್ ಮಾಡಲ್ಲ. ಎಷ್ಟು ಬೇಕಾಗುತ್ತೋ ಅಷ್ಟೇ, ಒಂದು ನಾಲ್ಕು ನಾಲ್ಕು ಅಷ್ಟೇ ಇಟ್ಕೊಂಡಿರ್ತೀನಿ. ಯಾಕಂದರೆ ಕ್ಲೀನ್ ಮಾಡಲಿಕ್ಕೆ ನನಗೂ ಟೈಮ್ ಸಿಗೋಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಇಟ್ಟಿರ್ತೀನಿ. ಜಾಸ್ತಿ ಇಟ್ಟರೆ ಮತ್ತು ಸಿಂಕೆಲ್ಲ ತುಂಬೋವರೆಗೂ ಪಾತ್ರೆಗಳು ಹಾಗೆ ಇರುತ್ತೆ. ಹಾಗಾಗಿ ಒಂದು ನಾಲ್ಕು ಪಾತ್ರೆ ಮಾತ್ರ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿರ್ತೀನಿ. ಆಯಿತು, ಒಂಚೂರು ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ಸಾಯಂಕಾಲ ಟೈಮ್ ಮತ್ತು ದೀಪ ಹಚ್ಚೋದು. ದೀಪ ಹಚ್ಚಿದ ಮೇಲೆ ಲೈಟೆಲ್ಲ ಆನ್ ಮಾಡಬೇಕು. ಹಾಗಾಗಿ ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಬಂದು ಫಸ್ಟು ದೇವ್ರ ಮುಂದೆ ದೀಪ ಹಚ್ಚಿ ಲೈಟ್ಸ್ ಆನ್ ಮಾಡೋದು ಸಾಯಂಕಾಲ ಟೈಮು. ಇದು ಮಾತ್ರ ಡೈಲಿ ರೂಟೀನು, ಪ್ರತಿಯೊಬ್ಬರು ಮನೆಯಲ್ಲೂ ಮಾಡೇ ಮಾಡುವಂಥ ಕೆಲಸ ಇದು. ಸಾಯಂಕಾಲ ಟೈಮು ಈ ಥರ ದೀಪ ಹಚ್ಚಿ ಊದುಬತ್ತಿ ಹಚ್ಚಿ ಅದ್ರ ಜೊತೆಗೆ ಒಂಚೂರು ಲೋಬಾನ ಸಹ ಹಾಕಿದ್ವಿ ಅಂತ ಹೇಳಿದರೆ ಮೈಂಡ್ ಒಂಥರ ಫ್ರೆಶ್ ಇರುತ್ತೆ, ಮನೆಯೂ ಕೂಡ ಫ್ರೆಶ್ ಆಗಿರುತ್ತೆ. ಸಾಯಂಕಾಲ ಐದು ಐದೂವರೆಗೆ ಇಲ್ಲ ಆರು ಗಂಟೆ ಒಳಗನೆ ದೀಪ ಹಚ್ಚಿ ಲೈಟ್ಸ್ ಆನ್ ಮಾಡೋದು. ಯಾಕಂದರೆ ಕತ್ಲಾದ್ಮೇಲೆ ದೀಪ ಲೈಟ್ ಹಾಕ್ಬಿಡ್ತಾರೆ, ಮಕ್ಕಳು ಮನೇಲಿರ್ತಾರಲ್ವ, ಸ್ವಲ್ಪ ಕತ್ಲಾಯಿತು ಅಂತ ಹೇಳಿದರೆ ಲೈಟೆಲ್ಲ ಆನ್ ಮಾಡಿಬಿಡ್ತಾರೆ. ಹಾಗಾಗಿ ನಾವು ದೀಪ ಹಚ್ಚೋಕ್ಕಿಂತ ಮುಂಚೆನೇ ಲೈಟ್ಸ್ ಆನ್ ಮಾಡೋದಿಲ್ಲ, ದೀಪ ಹಚ್ಚಿದ ಮೇಲೇ ಲೈಟ್ಸ್ ಆನ್ ಮಾಡೋದು. ಸಾಯಂಕಾಲ ಆರು ಗಂಟೆ ಹಿಂಗಾತು ಅಂದರೆ ಆರು ಆರು ಕಾಲು ಆತು ಅಂತ ಹೇಳಿದರೆ ದೀಪ ಹಚ್ಚಿ ಲೈಟ್ಸ್ ಆನ್ ಮಾಡಿದರೆ ಅದು ಒಂಥರ ಪದ್ಧತಿ, ಹಾಗೆ ಮಾಡ್ಕೊಂಡು ಬಂದಿದ್ದೀವಿ, ಹಾಗೆ ಅನಿಸುತ್ತೆ, ಹಾಗೆ ಮಾಡಬೇಕು ಅಂತ ಅನಿಸುತ್ತೆ. ನೆಕ್ಸ್ಟು ಇವಾಗ ಇವರು ಓದ್ಕೊತಾ ಇದ್ದಾರೆ ಮಕ್ಕಳು. ಎಕ್ಸಾಮ್ ಇದೆ ಇವಾಗೆಲ್ಲ, ಹಾಫ್ ಇಯರ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದಾವೆ, ಓದ್ಕೊತಾ ಇದ್ದಾರೆ. ಅವರು ಹೀಗೆ ಕೂತ್ಕೊಂಡು ಓದ್ಕೊಳಲ್ಲ, ಜಗಳ ಮಾಡ್ತಿರ್ತಾರೆ, ಗಲಾಟೆ ಮಾಡ್ತಾರೆ, ಓದ್ಕೊಳಲ್ಲ. ನಾವು ಇದ್ರಿಗಿದ್ದರೆ ಮಾತ್ರ, ನಾ ಏನಾದರೂ ಅವ್ರಿಗೆ ಬೈತಾ ಹೇಳ್ತಾ ಓದ್ಕೊಳ್ರಿ ಅಂತಂದು ಅವ್ರ ಜೊತೆಗೆ ಇದ್ದು ಕೂತ್ಕೊಂಡ್ರೆ ಮಾತ್ರ ಓದ್ಕೊತಾರೆ. ಹಾಗಾಗಿ ಇವ್ರದ್ದು ನಾನು ಏನೇ ಕೆಲಸ ಇದ್ದರೂ ಸಾಯಂಕಾಲ ಎರಡು ತಾಸು ಇವ್ರ ಜೊತೆಗೆ ಕೂಡಲೇಬೇಕು.
ಇವ್ರಿಗೆ ಹಾಗೆ ಓದಿಸ್ಕೊತ ಒಂದು ಸ್ವಲ್ಪ ಓದೋದು ಮುಗಿದ್ಮೇಲೆ ಈ ಥರ ಹಣ್ಣಿತ್ತು, ಪಪ್ಪಾಯ ಹಣ್ಣು ಮನೆಯಲ್ಲಿ ತೊಗೊಂಬಂದಿದ್ರು. ಇಟ್ಟರೆ ಹಾಗೆ ಕೆಟ್ಟೋಗುತ್ತೆ ಬೇಗ, ಆಮೇಲೆ ಇವು ಮಕ್ಕಳು ತಗೊಂಡು ತಿನ್ನಲ್ಲ ಅಂತೇಳಿ ಇದ್ರಿಗೆ ಕೂತ್ಕೊಂಡು ಈ ಥರ ಕೂತ್ಕೊಂಡಾಗ ಹಾಗೆ ಕಟ್ ಮಾಡಿಕೊಟ್ರೆ ತಿಂತಾರೆ ಅಂತೇಳಿ ಪಪ್ಪಾಯ ಹಣ್ಣು ಕಟ್ ಮಾಡ್ತಾ ಇದ್ದೀವಿ. ಪಪ್ಪಾಯ ಹಣ್ಣು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಚಿಕ್ಕ ಮಕ್ಕಳಿಗೆ ಮಾತ್ರ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದು ಬಿಳಿ ರಕ್ತ ಕಣಗಳನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಇದು ಒಂದೇ ಅಂತಲ್ಲ, ತುಂಬ ಹೆಲ್ತ್ ಬೆನಿಫಿಟ್ ಇದೆ ಪಪ್ಪಾಯ ಹಣ್ಣಿಂದ. ಹಾಗಾಗಿ ಹಣ್ಣು ಪಪ್ಪಾಯ ಹಣ್ಣನ್ನು ಚಿಕ್ಕ ಮಕ್ಕಳಿಗೆ ಚೆನ್ನಾಗಿ ಕೊಡಿ, ಅವ್ರು ಎಷ್ಟು ತಿಂತಾರೋ ಅಷ್ಟು ಚೆನ್ನಾಗಿರ್ತಾರೆ, ಹೆಲ್ದಿಯಾಗಿರ್ತಾರೆ. ಮತ್ತು ಹಸಿವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ. ನೀವು ಮಕ್ಕಳಿಗೆ ಮನೇಲಿ ವಾರದಲ್ಲಿ ಎರಡು ಸಲ ಆದ್ರೂ ಪಪ್ಪಾಯ ಹಣ್ಣು ಕೊಡ್ತೀನಿ ನಾನು, ನೀವು ಹಾಗೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ಆರೋಗ್ಯ ಮಕ್ಕಳದು. ಇವಾಗ ಸ್ವಲ್ಪ ಸೀರೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ ಯಾವ್ಯಾವ ಕಲರ್ಸ್ ಇದೆ ಅಂತ. ಯಾಕಂದರೆ ಇವ್ ಇನ್ನೇನು Navratri ಹಬ್ಬ ಬಂತು, ಒಂಬತ್ತು ದಿನವೂ ಒಂಬತ್ತು ಕಲರ್ ಸಾರಿಗಳು ಅಂತಂದು ಇವಾಗೆಲ್ಲ ಟ್ರೆಂಡ್ ನಡೀತಾ ಇದೆ. ಫಸ್ಟೆಲ್ಲ ಇದ್ದಿಲ್ಲ ಈ ಥರ. ಇವಾಗ ಒಂದು ಎರಡು ಮೂರು ವರ್ಷದಿಂದ ಪ್ರತಿಯೊಬ್ಬರು ಉಟ್ಕೊತಾರೆ, ನೋಡ್ತೀವಲ್ಲ ಪ್ರತಿಯೊಬ್ಬರು ಬನ್ನಿ ಪೂಜೆಗೆ ಹೋಗೋ ಮುಂದೆ ಬೆಳಗ್ಗೆ ಈ ಥರ ಇವತ್ತು ಒಂದೊಂದು ದಿನ ಒಂದೊಂದು ಕಲರ್ ಸಾರಿನ ಉಟ್ಕೊಂಡು ಹೋಗ್ತಾರೆ. ಹಾಗಾಗಿ ನೋಡೋಣ, ನನ್ನ ಕಡೆನೂ ಇದೆ ಅಲ್ಲ, ಎಲ್ಲ ಕಲರ್ಸು ಸಾರಿ ಕಲರ್ ಸಾರಿನೂ ಇದೆ, ನೋಡೋಣ ಅಂತ ಹೇಳಿ ನಾನು ತೆಗಿತಾ ಇದ್ದೀನಿ. ಇದಾವಲ್ಲ, ಇಲ್ಲ ಅಂದರೆ ದುಡ್ಡು ಕೊಟ್ಟು ತೊಗೊಂಬರೋದ ಮತ್ತು ಹೊಸ ತೊಗೊಂಬರ್ಬೇಕು ಅಂತ ಹೇಳಿದೆ, ಬೇಡ ಅನಿಸುತ್ತೆ, ಮನೇಲೇ ಇದಾವಲ್ಲ, ನೋಡೋಣ ರೆಡಿ ಮಾಡಿಟ್ಕೊಳ್ಳೋಣ ಅಂತ ಹೇಳಿ ತೆಗಿತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಸೀರೆನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ದಸರಾ ಹಬ್ಬ ಬಂತು ಅಲ್ವಾ, ಅವಾಗೆಲ್ಲ ಇದ್ದಿಲ್ಲ ಈ ಥರ ಟ್ರೆಂಡ್, ಇವಾಗ ಶುರು ಆಗಿದೆ ಅಷ್ಟೇ. ಈಗ ಒಂದು ಎರಡು ಮೂರು ವರ್ಷದಿಂದ ಪ್ರತಿದಿನ ಒಂದೊಂದು ಕಲರ್ ಸಾರಿ ಅಂತ ಉಟ್ಕೊಳ್ಳೋದು ಬನ್ನಿ ಪೂಜೆಗೆ ಹೋಗೋ ಮುಂದ ಅಂತ ಹೇಳಿ ಈ ಥರ ಆಗಿದೆ. ಹಾಗಾಗಿ ನಾನು ಪ್ರತಿ ವರ್ಷವೂ ಈ ಥರ ಆಚರಣೆ ಮಾಡ್ತಿದ್ದಿಲ್ಲ. ಈ ವರ್ಷ ನೋಡೋಣ, ಇದಾವಲ್ಲ ಕಲರ್ಸ್ ಎಲ್ಲ ಇದೆ, ಸೀರೆಗಳು ತೆಗೆದು ನೀಟಾಗಿ ತೊಳೆದು ಇಟ್ಕೊಂಡ್ವಿ ಅಂತ ಹೇಳಿದರೆ ಪ್ರತಿ ದಿನವೂ ಒಂಬತ್ತು ದಿನವೂ Navratri ಗೆ ಪ್ರತಿ ದಿನ ಒಂದೊಂದು ಥರ ಕಲರ್ ಸೀರೆನ ಉಟ್ಕೋಬೋದು ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಗ್ರೀನ್ ಸ್ಯಾರಿ ಮತ್ತು ಯೆಲ್ಲೋ ಕಲರ್ ಮತ್ತು ಆರೆಂಜ್ ಮತ್ತು ಗ್ರೇ ಕಲರ್ ಸ್ಯಾರಿ ಮತ್ತು ಲೈಟ್ ಪಿಂಕ್ ಮತ್ತು ಬ್ಲೂ ಕಲರ್ ಮತ್ತು ರೆಡ್ಡು ಗ್ರೀನ್ ಮತ್ತು ವೈಟ್. ಆಲ್ಮೋಸ್ಟ್ ಅಲ್ಲಿ ಯಾವುದು ಪ್ಲೇನ್ ಸ್ಯಾರಿ ಇಲ್ಲ ಇದರಲ್ಲಿ, ಎಲ್ಲ ಮಿಕ್ಸ್ ಇದೆ ಕಲರ್ಸು. ಏನೋ ಒಂಥರ ಅದರಲ್ಲಿ ಅದೇ ಮೇನ್ ಆಗಿ ಕಲರ್ ಇರುತ್ತಲ್ಲ, ಹಾಗಾಗಿ ನೋಡ್ತಾ ಇದ್ದೀನಿ ನಾನು. ಇವನ್ನೆಲ್ಲ ನೀಟಾಗಿ ಒಂಚೂರು ನಾಳೆ ನೀರಲ್ಲಿ ತೊಳೆದ್ಬಿಟ್ಟು ಹಾಕಿದ್ವಿ ಅಂತ ಹೇಳಿದರೆ ಮಡಿಯಿಂದ ಉಟ್ಕೊಂಡು ಹೋಗ್ಬೋದು. ಬನ್ನಿ ಪೂಜೆ ಮಾಡೋಕೆ ಹೋಗುವಾಗ ಮಡಿಯಿಂದ ಉಟ್ಕೊಂಡು ಹೋಗ್ಬೋದು ಈ ಸೀರೆನ. ಓಕೆ, ನೋಡಿದ್ರಲ್ವಾ ಈವ್ನಿಂಗ್ ವ್ಲಾಗ್ಸ್ ಇದಾಗಿದೆ, ಸಂಡೇ ಈವ್ನಿಂಗ್ ವ್ಲಾಗ್ಸ್. ಓಕೆನಾ, ಮುಗೀತು. ಇವಾಗೆಲ್ಲ ಕೆಲಸ ಎಲ್ಲ ಆಯಿತು. ಇನ್ನೇನೋ ನೈಟು ಸ್ವಲ್ಪ ಅನ್ನ ಒಂದು ಮಾಡಿಕೊಂಡ್ರೆ ಆಯಿತು ಅಷ್ಟೇ, ಅಡುಗೆ ಕೆಲಸ ಏನಿಲ್ಲ ಇವಾಗ. ಸ್ವಲ್ಪ ಅನ್ನ ಒಂದು ಮಾಡಿಕೊಂಡ್ರೆ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಮತ್ತು ಊಟ ಮಾಡೋದು, ಮಲಗೋದು ಅಷ್ಟೇ ಕೆಲಸ. ಓಕೆ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.